ಹಾಗೆ ಹೋಗ್ತಾ ಇರ್ತೀವಿ. ಸೊ ಬರ್ತಿದ್ದಾಗೆ ಶಾಪಲ್ಲಿ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ನೋಡಿಬಿಟ್ಟು ನನಗೂ ಟ್ರೈ ಮಾಡಬೇಕಂತ ಅನ್ನಿಸ್ತು. ಸೊ ಟ್ರಯಲ್ ಪೀಸಸ್ನ ತೊಗೊಂಡು ಫುಲ್ ಮೇಕಪ್.
ಒಂದು ಚಾರ್ಲಿ ತುಂಬ ಕಾಸ್ಟ್ಲಿ ಬ್ರ್ಯಾಂಡ್ ಅಂತಾರಲ್ವ ಇಂಡಿಯಾದಲ್ಲಿ, ನಾರ್ಸ್ ಬ್ರ್ಯಾಂಡ್ ಎಲ್ರಿಗೂ ಗೊತ್ತಿರುತ್ತಲ್ವ. So famous brand in India. So ಅದು ಎಷ್ಟಿದೆ ಪ್ರೈಸ್ ನೋಡೋಣ ಬನ್ನಿ. ಇಲ್ಲಿ ಬಂದರೆ ನಿಮಗೆ ಕನ್ಸೀಲರ್ ಸಿಗುತ್ತೆ. ಕನ್ಸೀಲರ್ ನೋಡಿ.
ಆದಷ್ಟು ಬೇಗ ಇಂಡಿಯಾಗೆ ಬರ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ಸ್ಗೆಲ್ಲ ಶಾಪ್ ಮಾಡೋಣ ಅಂದ್ಬಿಟ್ಟು ಪರ್ಫ್ಯೂಮ್ ಶಾಪ್ ಮಾಡೋಣ ಅಂತ ಬಂದೆ.
Hey guys, welcome back to my YouTube channel. ಅಲ್ಲಿ ಇವತ್ತು ನಾನು ಮೇಕಪ್ ಟ್ರೈ ಮಾಡೋಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ತೋರಿಸ್ತೀನಿ ಹೇಗಿರುತ್ತೆ ಇಲ್ಲಿ ಮೇಕಪ್ ಸ್ಟೋರ್ ಅಂತ. ಸೊ ನಾನು ಆಲ್ರೆಡಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಬ್ಲಷು ಮತ್ತು ಮಸ್ಕಾರ ಅದೆಲ್ಲ ಅಪ್ಲೈ ಮಾಡಿದ್ದೀನಿ. ಸೊ ಬನ್ನಿ ನಿಮಗೆಲ್ಲ ತೋರಿಸ್ತೀನಿ ಶಾಪ್ ಹೇಗಿದೆ ಅಂತ.
ನಾನು ಅಮೇರಿಕಾಗೆ ಬರೋಕ್ಕೂ ಮುಂಚೆ ಮತ್ತು ಬಂದ ಮೇಲೂ ಕೂಡ ನನಗೆ ತುಂಬ ಜನ ಕೇಳ್ತಾಯಿದ್ರು, ಅಮೇರಿಕಾದಲ್ಲಿ ಮೇಕಪ್ ಪ್ರಾಡಕ್ಟ್ಸ್ಗಳೊಂದು ತುಂಬ ಚೀಪ್ ಇರುತ್ತಂತೆ ಅಂತ. ಸೊ ಅದೆಷ್ಟು ಚೀಪ್ ಇದೆ ಅಂತ ನಾನು ನೋಡೋಣ ಅಂದ್ಬಿಟ್ಟು ಇವತ್ತು ಮೇಕಪ್ ಶಾಪ್ಗೆ ಬಂದಿದ್ದೀನಿ. ಸೊ ಬನ್ನಿ ಹಾಗಾದರೆ ನಾನು ಬಂದಿರೋ ಶಾಪಲ್ಲಿ ಏನೇನೆಲ್ಲ ಸಿಗುತ್ತೆ ಅಂತ ನೋಡೋಣ. ಇದ್ರ ಬ್ರ್ಯಾಂಡ್ ಬಂದು ಸೆಫೋರಾ ಬ್ರ್ಯಾಂಡ್ ಅಂತ. ಸೊ ಅವರ ಶಾಪಲ್ಲಿ ಏನೇನೆಲ್ಲ ಇದ್ದಾವೆ ಅಂತ ತೋರಿಸ್ತೀನಿ ಬನ್ನಿ. ಇಂಡಿಯಾದಲ್ಲಿದ್ದಾಗ ಅಟ್ಲೀಸ್ಟ್ ಹೊರಗಡೆ ಎಲ್ಲರೂ ಹೋಗ್ತೀನಿ ಅಂದರೆ ರೆಡಿ ಆಗಾದರೂ ಹೋಗ್ತಿದ್ದೆ. ಬಟ್ ಅಮೇರಿಕಾಗೆ ಬಂದಮೇಲೆ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಸೊ ಹೊರಗಡೆ ಹೋಗ್ಬೇಕಂದ್ರೆ ಮೇಕಪ್ ಇಲ್ಲ, ಏನಿಲ್ಲ, ಸುಮ್ಮನೆ ನಾರ್ಮಲಾಗಿ ಹೋಗ್ತಾ ಇರೋದು. ಮನೇಲಿ ಹೆಂಗಿರ್ತೀವಿ ಹಾಗೆ ಹೋಗ್ತಾ ಇರ್ತೀವಿ. ಸೊ ಬರ್ತಿದ್ದಾಗೆ ಶಾಪಲ್ಲಿ ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ನೋಡಿಬಿಟ್ಟು ನನಗೂ ಟ್ರೈ ಮಾಡಬೇಕಂತ ಅನ್ನಿಸ್ತು. ಸೊ ಟ್ರಯಲ್ ಪೀಸಸ್ನ ತೊಗೊಂಡು ಫುಲ್ ಮೇಕಪ್ ಮಾಡಿಕೊಂಡು ಶಾಪ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ರೆಡಿ ಆದೆ. ನಾನು ಯಾವುದೇ ಮೇಕಪ್ ಬ್ರ್ಯಾಂಡ್ಸ್ಗಳನ್ನಾಗಲಿ ನಾನು ಶಾಪ್ಗೆ ಹೋಗಿ ಪರ್ಚೇಸ್ ಮಾಡಿರೋದೇ ಇಲ್ಲ. ನಾನೆಲ್ಲ ಆನ್ಲೈನಲ್ಲಿ ನೈಕಾದಲ್ಲಿ ಆರ್ಡ್ರ್ ಮಾಡ್ತಾಯಿದ್ದೆ. ಸೊ ಇದೇ ಅಮೇರಿಕಾದಲ್ಲೂ ಕೂಡ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು ಮೇಕಪ್ ಶಾಪ್ಗೆ. ಸೊ ಎಲ್ಲ ಶಾಪ್ಗಳಲ್ಲಿ ಹೆಂಗಿರುತ್ತೆ ಅಂತ ನಂಗೆ ಯೂಶ್ವಲಿ ಗೊತ್ತಿಲ್ಲ. ಸೊ ಇದೇ ಫಸ್ಟ್ ನಾನು ನೋಡ್ತಾ ಇರೋದು. ಸೊ ಎಲ್ಲ ಏನು ಕಂಪ್ನೀಸ್ ಬ್ರ್ಯಾಂಡ್ಸ್ ಇರುತ್ತೆ, ಸೊ ಎಲ್ಲ ಬ್ರ್ಯಾಂಡ್ಸ್ಗೂ ಒಂದೊಂದು ಸೆಕ್ಷನ್ ಮಾಡಿದರು. ಆ್ಯಕ್ಚುಲಿ ಇಲ್ಲಿರೋದೆಲ್ಲ ಟ್ರಯಲ್ ಪೀಸಸ್ಸೇ ಅಂತೆ. ಸೊ ನಾವೇನಾದ್ರು ಬೇಕು ಅಂತ ಅಂದರೆ ನಾವು ಅವ್ರಿಗೆ ಹೇಳಿದರೆ ಅವ್ರು ತಂದುಕೊಡ್ತಾರೆ. ಅಂದರೆ ಬೇರೆ ದೊಡ್ಡ ಔಟ್ಲೆಟ್ ಇರುತ್ತಲ್ಲ, ಅಲ್ಲಿಂದ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಸೊ ಈ ಥರ ಅರೇಂಜ್ ಮಾಡಿರ್ತಾರೆ ನೋಡಿ.
ಹೆಂಗಿರುತ್ತೆ. ಮತ್ತು ಇಲ್ಲೇ ನಮಗೆ ಇದೆಲ್ಲ ಕೊಟ್ಟಿರ್ತಾರೆ, ಅಂದರೆ ಇದು ಬ್ಲೆಂಡರ್ ಥರ ಆ್ಯಕ್ಟ್ ಮಾಡುತ್ತೆ. ಮತ್ತು ಇದು ಬಂದು ಅದೇ ಇದು ಬರುತ್ತಲ್ವ, ಇಯರ್ ಬಡ್ ಇಟ್ಟಿರ್ತಾರೆ. ಅದಾದಮೇಲೆ ಮೇಕಪ್ ಹಚ್ಕೊಳ್ಳೋಕ್ಕೆ ಲಿಪ್ಗೆಲ್ಲ ಇದು ಮಾಡ್ಕೊಳ್ಳೋಕೆ ಇಟ್ಟಿರ್ತಾರೆ. ಮತ್ತು ಇಲ್ಲಿ ವಾಶ್ ಮಾಡೋದಕ್ಕೆ ಇಟ್ಟಿರ್ತಾರೆ. ಇಲ್ಲಿ ಐಲೈನರ್ಸು ಕಾಸ್ಟ್ ನೋಡ್ಬೋದು ನೀವು, ಎಷ್ಟು ಕಾಸ್ಟ್ ಅಂತ. $14 ಇರುತ್ತೆ. $24 ಇದೆ ಇದು. ಸೊ ಹಿಂಗಿರುತ್ತೆ. ಇದು ಬಂದು ಚಾರ್ಲೆಟ್ ತುಂಬ ಕಾಸ್ಟ್ಲಿ ಬ್ರ್ಯಾಂಡ್ ಅಂತಾರಲ್ವ ಇಂಡಿಯಾದಲ್ಲಿ. ಸೊ ಚಾರ್ಲೆಟ್ ನೋಡಿ ಇಲ್ಲಿ ಹಿಂಗಿದೆ, ಪ್ರೈಸಸ್ ನೋಡ್ಬೋದು.
ಇದು Makeup Forever brand. So you can see natural luminous finish. Cost ಎಷ್ಟಿದೆ ಇದು? ಕಾಸ್ಟ್ I don't know, ಇಲ್ಲಿ ಹಾಕಿಲ್ಲ ಅನಿಸುತ್ತೆ. $47 ಇರುತ್ತೆ ಒಂದು. ಹ್ಞೂ ಇರು. ಮತ್ತು ಇಲ್ಲಿ ಈ ಥರ ಮಿರರು ಇಟ್ಟಿರ್ತಾರೆ ನೋಡಿ. ಸೊ ನಿಮಗೆ ಮೇಕಪ್ ರಿಮೂವರ್ ಇದೆ ಮತ್ತು ಫುಲ್ ಎಲ್ಲ ಸೆಟ್ಸು ಇರುತ್ತೆ. This is me with makeup on. NARS brand ಎಲ್ರಿಗೂ ಗೊತ್ತಿರುತ್ತಲ್ವ? So famous brand in India. So ಅದು ಎಷ್ಟಿದೆ ಪ್ರೈಸ್ ನೋಡೋಣ ಬನ್ನಿ. ಇಲ್ಲಿ ಬಂದರೆ ನಿಮಗೆ ಕನ್ಸಿಲರ್ ಸಿಗುತ್ತೆ. ಕನ್ಸಿಲರ್ ನೋಡಿ, $32. ಸೊ ಇದು ಬಂದು ಸ್ಮಾಲ್ ಸೈಜ್ ಬಂದು $15 ಇದೆ. ಇದು ಬಿಗ್ ಸೈಜ್, ಇಲ್ಲಿ ಬಿಗ್ ಸೈಜ್ ಎಲ್ಲೂ ಇಲ್ಲ. ಈ ಕಡೆ ಇದೆ ಅನಿಸುತ್ತೆ. ಅದು ಬಂದು $32 ಇರುತ್ತೆ. ಮತ್ತು ಫೌಂಡೇಶನ್ಸ್ ನೋಡ್ಬೋದು. ಫೌಂಡೇಶನ್ ಬಂದು ಕಾಸ್ಟ್ $54 ಇರುತ್ತೆ ಇಲ್ಲಿ. ಸೊ $36 ಇದೆ, $49 ಇದೆ. ಇಲ್ಲಿ ಬ್ಲಷಸ್ ನೋಡ್ಬೋದು. ಬ್ಲಷ್ ಬಂದು $17, $32 ಇದೆ. ಇದು NARS brand completely. So lipsticks ಬಂದು $34 ಇದೆ. ಇಲ್ಲಿ ಪೆನ್ಸಿಲ್ ಶಾರ್ಪ್ನರ್ ಬಂದು, ಶಾರ್ಪ್ನರ್ ಅದೇ ಮೆಂಡರ್ ಬರುತ್ತಲ್ಲ, ಅದು $7 ಇದೆ. ಮತ್ತು ಲಿಪ್ಸ್ಟಿಕ್ಸ್ ಇದೆ. ಸೊ ಇಲ್ಲಿ ಎಲ್ಲ ಬ್ರ್ಯಾಂಡ್ಸ್ಗಳಿಗೂ ಅವ್ರದ್ದವ್ರದ್ದಾದ ಸೆಕ್ಷನ್ ಇಟ್ಟಿರ್ತಾರೆ. ಸೊ ನಾವಿಲ್ಲಿ ಟ್ರೈ ಮಾಡ್ಬೋದು. ಇಲ್ಲಿರೋದೆಲ್ಲ ಟ್ರೈಲಿಂಗ್ ಪೀಸಸ್ಸೇನೆ. ಸೊ ಇಲ್ಲಿ ಟಾರ್ಚೆ brand, high performance natural. So ಇಲ್ಲಿ ನೋಡ್ಬೋದು. I shadow palette ನೋಡಿ, $55 ಇದೆ. ಇದಿಷ್ಟೇ I shadow palette. ಇದು ಟಿಂಟೆಡ್ ಪೌಡರ್ $40. ಇದು ಸ್ವಲ್ಪ ಕಾಸ್ಟ್ಲಿ ಬ್ರ್ಯಾಂಡ್ ಅನಿಸುತ್ತೆ, I don't know.
ಸೊ ಇಲ್ಲೂ ಕೂಡ ಸಫೋರಾ ಬ್ರ್ಯಾಂಡ್ಸ್ ಇರುತ್ತೆ. ಸೊ ನಾನು ಇಲ್ಲಿಂದನೇ ಇದು ತೊಗೊಂಡಿದ್ದು. ಸೊ ಲಿಪ್ಸ್ಟಿಕ್ ತೊಗೊಂಡೆ ನಾನು ಈ ಸೆಕ್ಷನಿಂದ ಲಿಪ್ಸ್ಟಿಕ್ಕು. ಮತ್ತು ನನಗೆ ಐಲೈನರ್ ಕೂಡ ನಂಗೆ ಭಾಳ ಇಷ್ಟ ಆಯಿತು. ಸೊ ಐಲೈನರ್ ಇಲ್ಲಿದೆ ನೋಡಿ, ಈ ಐಲೈನರ್ ತೊಗೊಂಡೆ. It's $13. Wait, I will show them the shop. So this perfume is $120. ಇಲ್ಲೆಲ್ಲ ಪರ್ಫ್ಯೂಮ್ಸ್ನ ಹೆಂಗೆ ಇದು ಮಾಡಿಬಿಟ್ಟಿರ್ತಾರೆ ನೋಡಿ. ಸಿ, ನಾವು ತೊಗೊಳಕ್ಕಾಗಲ್ಲ, ಇಷ್ಟೇ ಇದು ತೊಗೊಳ್ಲಿಕ್ಕಾಗಲ್ಲ ನಾವು, ಅಟ್ಯಾಚ್ ಮಾಡಿಬಿಟ್ಟಿರ್ತಾರೆ. ಸೊ ಇಲ್ಲಿ ಕಂಡೀಷ್ನರ್ಸ್ನೆಲ್ಲ ಕೂಡ ಇಟ್ಟಿದ್ದಾರೆ ನೋಡಿ. Next best thing conditioner, shampoo.
ನಾವೆಲ್ಲ ಅನ್ಕೋತಾ ಇರ್ತೀವಿ ಅಲ್ವಾ, ಸೊ ಅಮೇರಿಕಾದಲ್ಲಿ ಮಾಲ್ಸ್ಗಳೆಲ್ಲ ದೊಡ್ಡದಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಇಂಡಿಯಾದಲ್ಲಿರೋ ಥರ ಮಾಲ್ ನನಗೆ ಅಮೇರಿಕಾದಲ್ಲಿ ಕಾಣಿಸ್ಲಿಲ್ಲ. ಮೇ ಬಿ ನಾವಿರೋದು ಮಿಲ್ಪಿಟಾಸ್, ಅದರಿಂದ ನಮಗೆ ಅಷ್ಟು ದೊಡ್ಡ ಮಾಲ್ ಇಲ್ಲ ಅಂತ ಅನ್ಕೋತೀನಿ, ಬಟ್ ಗೊತ್ತಿಲ್ಲ. ಬಟ್ ನನಗೇನು ಅಷ್ಟೊಂದು ವಾವ್ ಅಂತ ಎಲ್ಲ ಅನ್ನಿಸ್ಲಿಲ್ಲ. ಇಂಡಿಯಾ ಮಾಲ್ಸೇ ತುಂಬ ಚೆನ್ನಾಗಿರುತ್ತೆ, ಬೆಟರ್ ಆಗಿರುತ್ತೆ. ಸೊ ನಾನಿವಾಗ ಬಂದಿದ್ದು ಇನ್ನೊಂದು ಶಾಪು. ಸೊ ಇಲ್ಲಿ ಏನಿತ್ತಂದರೆ ಪರ್ಫ್ಯೂಮ್ಸ್ ಇತ್ತು ಜಾಸ್ತಿ, ಪರ್ಫ್ಯೂಮ್, ಶ್ಯಾಂಪು, ಕಂಡೀಷ್ನರ್. ಸೊ ನಾನು ಆದಷ್ಟು ಬೇಗ ಇಂಡಿಯಾಗೆ ಬರ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ಸ್ಗೆಲ್ಲ ಶಾಪ್ ಮಾಡೋಣ ಅಂದ್ಬಿಟ್ಟು ಪರ್ಫ್ಯೂಮ್ ಶಾಪ್ ಮಾಡೋಣ ಅಂತ ಬಂದೆ. ಬಟ್ ನನಗೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಯಾಕಂದರೆ ಅದು perfume smell, it's like alcohol, cigarette smell ಬರ್ತಾಯಿತ್ತು. I didn't like it. So ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಆ ಶಾಪ್ ಬಿಟ್ಬಿಟ್ಟು ನಾವು ಇಲ್ಲಿ ಇದ್ದಂತಹ ಒಂದು ಟಾಯ್ ಶಾಪಿಗೆ ಬಂದ್ವಿ. ಎಷ್ಟು ಕ್ಯೂಟ್ ಆಗಿತ್ತು ಅಂದರೆ, ಇದು ಜಪಾನೀಸ್ ಟಾಯ್ ಶಾಪ್. ಸೊ ತುಂಬಾ ಕ್ಯೂಟ್ ಆಗಿತ್ತು ಟಾಯ್ಸ್ ಎಲ್ಲ ನೋಡೋದಕ್ಕೆ. ಬಟ್ ನನಗೇನು ವರ್ತ್ ಅಂತ ಅನ್ನಿಸ್ಲಿಲ್ಲ, because ನಮ್ಮ ಇಂಡಿಯಾದಲ್ಲೇ ಇದಕ್ಕಿಂತ ಚೆನ್ನಾಗಿ ಬೆಟರಾಗಿ ಬೆಟರ್ ಕ್ವಾಲಿಟಿ ಇರೋದು ಚೀಪ್ ರೇಟಲ್ಲಿ ಸಿಗುತ್ತೆ. ಬಟ್ ಇಲ್ಲೆಲ್ಲ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇತ್ತು. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬಾ ಕಾಸ್ಟ್ಲಿ ಇತ್ತು.
ನನಗಂತೂ ಟೆಡ್ಡೀಸು ಮತ್ತು ಸಾಫ್ಟ್ ಟಾಯ್ಸ್ ಬರುತ್ತಲ್ಲ, ಇವಂದರೆ ನನಗೆ ಭಾಳ ಅಂದರೆ ಭಾಳ ಇಷ್ಟ. ಸೊ ನನ್ನ ರೂಮಲ್ಲಂತೂ ರೂಮ್ ತುಂಬ ಅದೇ ಇದ್ದಾವೆ, ಟಾಯ್ಸ್ಗಳಿದ್ದಾವೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ. ಸೊ ನಾನು ಅದಕ್ಕೆ ನಮ್ಮ ಚಿನ್ನುಗೂ ಮತ್ತು ಅದುಗೂ ಇಬ್ರಿಗೂ ಶಾಪ್ ಮಾಡೋಣ ಅಂತ ಬಂದೆ. ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ ಇಲ್ಲಿದ್ದ ಟಾಯ್ಸ್ಗಳು. ಇಷ್ಟ ಆದರೂ ಕೂಡ ಅಷ್ಟೊಂದು ಕಾಸ್ಟ್ಲಿ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಅದು ಪುಟಾಣಿ ವಾಚ್ಗೆ $10 ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ 860 ರೂಪಾಯಿ ಕೊಟ್ಟು ಯಾರು ತಗೋತಾರೆ ಈ ಥರ ವಾಚಸ್ಗಳೆಲ್ಲ? ಸೊ ನಾನು ಅದಕ್ಕೆ ವರ್ತ್ ಅನ್ನಿಸ್ಲಿಲ್ಲ. ಸೊ ಏನೂ ತೊಗೊಳ್ಳಿಲ್ಲ ಇಲ್ಲಿ. ಬಟ್ ಬಂದಿದ್ದೀವಲ್ಲ, ಹಾಗೆ ಎಲ್ಲ ನೋಡ್ಕೊಂಡು ಹೋಗೋಣ, ಏನೇನು ಹೊಸ ಹೊಸ್ದಾಗಿದ್ದಾವೆ ಅಂತ ಅಂದ್ಬಿಟ್ಟು ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಫುಲ್ ಸುತ್ತಾಡ್ತಾ ಇದ್ವಿ. ಸೊ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿದ್ರು, ಜಪಾನೀಸ್ ಯಾವುದೋ ಸಾಂಗ್ ಹಾಕಿದ್ರು. So it was very good, ಅಂದರೆ ಚೆನ್ನಾಗಿತ್ತು ಕೇಳಿಕೊಂಡು ಇದು ಎಲ್ಲ ನೋಡೋದಕ್ಕೆ, ಟಾಯ್ಸ್ ಎಲ್ಲ ನೋಡೋದಕ್ಕೆ. ಸೊ ತುಂಬ ಜನದ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಮೇಕಪ್ ಬ್ರ್ಯಾಂಡ್ಸ್ಗಳೆಲ್ಲ ನೋಡಿದ್ರಿ ಅಲ್ವಾ? ಸೊ ನೀವು ಅಂದ್ಕೊಂಡಿರೋ ಅಷ್ಟು ಕಮ್ಮಿ ಎಲ್ಲ ಇರೋದಿಲ್ಲ ಇಲ್ಲಿ. ಸೊ ಎಲ್ಲನೂ ಕಾಸ್ಟ್ಲಿನೇ ಇರುತ್ತೆ. ಅದ್ರ ಜೊತೆಗೆ ನಮಗೆ ಆಪ್ಷನ್ಸ್ ಕೂಡ ಜಾಸ್ತಿ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಏನಾದರೂ ಒಂದು ಮಾಲ್ಗೆ ಹೋಗ್ಬಿಟ್ಟು ಬಟ್ಟೆ ತೊಗೋತೀನಿ ಅಂತ ಅಂದರೆ ಎಲ್ಲ ಒಂದೇ ಕಲರ್ ಇರುತ್ತೆ. ಅಂದರೆ ಅವ್ರು ಇವರೆಲ್ಲ ಜಾಸ್ತಿ ಡಿಮ್ ಕಲರ್ ಯೂಸ್ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಹೆಂಗಂದರೆ ಎತ್ತ ನೋಡಿದ್ರು ಒಂಥರ ಕಲರ್ಫುಲ್ಲಾಗಿರುತ್ತೆ. ಇಲ್ಲೆಲ್ಲ ಒಂದೇ ಥರದ ಬ್ರ್ಯಾಂಡ್ಸ್ಗಳು, ಅಂದರೆ ಒಂದೇ ಕಲರು ಒಂದೇ ಥರ ಯೂಸ್ ಮಾಡ್ತಾರೆ. ಸೊ ನನಗೆ ನನ್ನ ಪರ್ಸ್ನಲ್ಲಿ ಹೇಳಬೇಕಂದ್ರೆ ನನಗೆ ಇಂಡಿಯಾನೇ ತುಂಬ ಇಷ್ಟ. ಇಂಡಿಯಾದಲ್ಲಿರೋ ಶಾಪ್ಗಳೇ ಭಾಳ ಇಷ್ಟ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತಾ ಇದ್ದೀನಿ. ಸೊ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಅದ್ರ ಜೊತೆಗೆ ನಿಮ್ಗೆ ಏನಾದರೂ ಯಾವ ವಿಷಯದ ಬಗ್ಗೆ ಏನಾದರೂ ಅಮೇರಿಕಾದ ಬಗ್ಗೆ ತಿಳ್ಕೊಬೇಕಂತ ಏನಾದರೂ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.